ವೇದಿಕೆ ಮೇಲಿದ್ದಂಥ ಎಲ್ಲ ಪರಮ ಪೂಜ್ಯರ ಪಾದಗಳಿಗೆ ನಮಸ್ಕರಿಸು, ವಿಶೇಷವಾಗಿ ನಮ್ಮ ಕರೆಗೆ ಹೋಗೊಟ್ಟು ನಮ್ಮ ರಾಷ್ಟ್ರ ನಾಯಕರಾದಂಥ, ನಮ್ಮ ಸಮಾಜದ ಹೆಮ್ಮೆ, ವಿಧಾನ ಪರಿಷತ್ ಸದಸ್ಯರಾದಂಥ BK Hariprasad uncle ಅವರೇ, ತಿಪ್ಪಣ್ಣಪ್ಪ ಕಮಕನೂರ್ ಅಂಕಲ್ ಅವರೇ, ನಮ್ಮ ಹುಲಿ ಸಮಾಜದ ಧೀಮಂತ ನಾಯಕರು ರಾಜ್ಯ ಮಟ್ಟದ ನಮ್ಮ ತಿಪ್ಪಣ್ಣಪ್ಪ ಕಮಕನೂರ್ ಅಂಕಲ್ ಅವರೇ, ನಮ್ಮ ತಂದೆಯ ಸಮಾನರಾದಂಥ ಶಾಸಕರಾದಂಥ ಅಲ್ಲಮಪ್ರಭು ಪಾಟೀಲ್ ಅಂಕಲ್ ಅವರೇ, ನಮ್ಮ ತಂದೆಯವರಾದಂಥ ವಿಧಾನ ಪರಿಷತ್ ಸದಸ್ಯರಾದಂಥ ಜಗದೇವ್ ಗುತ್ತೇದಾರ್ ಅವರೇ, ನನ್ನ ಸೋದರರು ಇಬ್ಬರು, ನಾನು ಅವ್ರ ಬಗ್ಗೆ ಹೇಳಬೇಕಾಗ್ತದೆ, ನಮ್ಮ ನಿತಿನ್ ಗುತ್ತೇದಾರ್ ಮತ್ತು ಹರ್ಷಾನಂದ್ ಗುತ್ತೇದಾರ್ ಬಗ್ಗೆ. ಇವತ್ತು ನಾನು ಇಲ್ಲಿ ನಾವೆಲ್ಲ ಕನ್ಸು ಕಾಣ್ತೀವಿ. ಅವರೆಲ್ಲ ಫಸ್ಟ್ ಜಿಲ್ಲಾ ಪಂಚಾಯತ್ ಮೆಂಬರ್ ಆದಾಗ ನಾನು ಜಿಲ್ಲಾ ಪಂಚಾಯತ್ ಮೆಂಬರ್ ಆಗ್ಬೇಕಪ್ಪ ಅಂತ ಅನ್ಕೊಂಡಿದ್ದೆ. ಯಾಕಪ್ಪ ಅಂತಂದ್ರೆ ಇವೆಲ್ಲ ಹೇಳ್ಬೇಕಾಗ್ತದೆ, ಅವರಿಬ್ಬರು ನಾವೇ ಕಲ್ತೀವಿ, ಅವ್ರೊಬ್ಬನೇ ನಾವೇ ZP member ಆಗ್ಬೇಕಪ್ಪ ಅಂತ. ಇವತ್ತು ಜನರ ಆಶೀರ್ವಾದ ನಾನು ಒಬ್ಬ ZP member ಆಗಿ ಇವತ್ತು ನಿಮ್ಮ ಎದುರು ನಾನು ಮಾತಾಡ್ತಾ ಇದ್ದೀನಿ.
ಜಯಂತೋತ್ಸವದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಡಾಕ್ಟರ್ ಪ್ರಣವಾನಂದ ಮಹಾಸ್ವಾಮಿಗಳೇ, ಅದೇ ರೀತಿ ಪರಮಪೂಜ್ಯ ಗುರುಗಳಾದ ಗುರುಮೂರ್ತಿ ಶಿವಾಚಾರ್ಯರೇ, ಪರಮಪೂಜ್ಯ ಗುರುಗಳಾದ ಬಸವಮೂರ್ತಿ ಕುಂಬಾರ ಗುಂಡಯ್ಯ ಸ್ವಾಮೀಜಿಯವರೇ, ಪರಮಪೂಜ್ಯ ಮಲ್ಲಣ್ಣ ಮಹಾಸ್ವಾಮಿಗಳೇ, ಪರಮಪೂಜ್ಯ ದೊಡ್ಡೇಂದ್ರ ಮಹಾಸ್ವಾಮಿಗಳೇ ಹಾಗೂ ಪ್ರಾಸ್ತಾವಿಕ ನುಡಿ ಭಾಷಣ ಮಾಡಿದಂಥ ಸನ್ಮಾನ ರಾಜೇಶ್ ಜಗದೇವ್ ಗುತ್ತೇದಾರರವರೇ, ವಿನಯ್ ಗುತ್ತೇದಾರವರೇ, ಜಗದೇವ್ ಗುತ್ತೇದಾರರವರೇ, ಅಲ್ಲಂ ಪ್ರಭುಗಳೇ, ತಿಪ್ಪಣ್ಣ ಕಮಕ್ನೂರವರೇ, ಮೇಯರ್ ಅವರಾಗಿರ್ತಕ್ಕಂಥ ಶ್ರೀಮತಿ ವರ್ಷಾ ರಾಜು ಅವರೇ, ಬಸವಯ್ಯ ಗುತ್ತೇದಾರರವರೇ, ಅಶೋಕ್ ಬಿ ಗುತ್ತೇದಾರರವರೇ, ನಿತಿನ್ ಬಿ ಗುತ್ತೇದಾರವರೇ, ಹರ್ಷಾನಂದರವರೇ, ಶ್ರೀ ನಾರಾಯಣ ಗುರುಗಳ 171ನೇ ಜನ್ಮ ದಿನಾಚರಣೆಯನ್ನು, ಜಯಂತ್ಯೋತ್ಸವವನ್ನು ತಾವೆಲ್ಲರೂ ಸಹ ಗುಲ್ಬರ್ಗಾ ಭಾಗದಲ್ಲಿ ಇಷ್ಟೊಂದು ವಿಜೃಂಭಣೆಯಿಂದ ಮಾಡ್ತೀರಾ ಅನ್ನೋದು ನಾನು ಯಾವತ್ತೂ ಸಹ ನೆನೆಸಿರಲಿಲ್ಲ. ಅದಕ್ಕೋಸ್ಕರ ತಮ್ಮೆಲ್ಲರಿಗೂ ಸಹ ವೈಯಕ್ತಿಕವಾಗಿ ಧನ್ಯವಾದಗಳು ಹೇಳಿ ಇಚ್ಛೆ ಬೀಳ್ತೇನೆ. ಗುರು ನಾರಾಯಣರವರು ಕೇವಲ ಬಿಲ್ಲವರು, ಈಡಿಗರು, ನಾಮಧಾರಿಗಳು, ದೇವರು, ಈ ಎಂಡ ಮಾರೋ ಸಮುದಾಯಕ್ಕೆ ಸೇರಿದವರು ಅಂತ ಮಾತ್ರ ಅನ್ಕೊಳ್ಬೇಡಿ. ನಿನ್ನೆನೂ ಸಹ ನಾನು ದುಬೈಯಲ್ಲಿ ಗುರು ನಾರಾಯಣರವರ ಜಯಂತ್ಯೋತ್ಸವವನ್ನು ಅಲ್ಲಿ ಆಚರಣೆ ಮಾಡಿ ಇವತ್ತು ಬೆಳಿಗ್ಗೆ 4 ಗಂಟೆಗೆ ಬಂದವನು ನಾನಿಲ್ಲಿ.
ಇವೆಲ್ಲ ಮಾತಾಡಿಲ್ಲ. ಗುರುಗಳ ಪಾದಕ್ಕೆ ನಮಸ್ಕಾರ ಮಾಡುತ್ತಾ, ನಮ್ಮ ತಂದೆಯವರಾದ ಬಸವಗುತ್ತರು ನಮಸ್ಕರಿಸುತ್ತಾ, ಹಾಗೆ ನಮ್ಮ ಮಾವರಾದ ಅವರ ಪಾದಕ್ಕೆ ನಮಸ್ಕರಿಸುತ್ತಾ, ಮಾದೇವ ಅವರು ನಮಸ್ಕರಿಸುತ್ತಾ, ಇದು ನಮ್ಮ ಜಯಂತಿ ಸಕ್ಸಸ್ ಆಗಿದೆ ಅಂತಂದ ಕಾರಣ ಎರಡಿದೆ. ಒಂದು, ನೀವೆಲ್ಲರೂ ಬಂದಿದ್ದೀರಿ. ನೀವೆಲ್ಲರೂ ಬಂದು ನಮಗೊಂದು ಸಹಕಾರ ಕೊಟ್ಟು, ನಮ್ಗೆ ಶಕ್ತಿ ತುಂಬಿ, ಮಳಿ ಗಾಳಿ ಧೂಳಿ ಏನು ನೋಡ್ಲಾರ್ದಂಗೆ ಎಲ್ಲರೂ ಬಂದಿರಿ ನೀವು. ಅದಕ್ಕೆ ನಾನು ನಿಮ್ಗೆ ಚಿರಋಣಿ ಆಗಿರ್ತೀನಿ ಯಾವಾಗ ಇದು. ಅದು ಅಲ್ಲದೆ ಇನ್ನೊಂದು ಏನಂದ್ರೆ, ಇದಕ್ಕೆ ಮೇನು ನಾವು ಏನಂತಂದ್ರೆ, ನಾವು ನಮ್ಮ ಎಲ್ಲ ನಮ್ಮ ಸಮಾಜದವರು ಎಲ್ಲರೂ ನಮಗೆ ಹಿಂದೆಲ್ಲ ಮಾಡಿ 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 ಅಂತ ಹೇಳಿ ಇದು ಮಾಡಿ, ನಾವೊಂದು ಸುಮ್ಮನೆ ಒಂದು ಮೀಟಿಂಗ್ ಹೋಗಿದ್ದೆ. ಮೀಟಿಂಗ್ ಹೋದಾಗ ಏನ್ ಮಾಡಿದ್ರು ನಮ್ಮ ಮಾವರು ಎಲ್ಲರೂ ಮತ್ತೆಲ್ಲ ವೆಂಕಟೇಶ್ ಅಣ್ಣವ್ರು ಆಯ್ತು, ಸತೀಶ್ ಅಣ್ಣ ಆಯ್ತು, ನಮ್ಮ ಜಿಲ್ಲಾ ಅಧ್ಯಕ್ಷ ರಾಜೇಶ್ ಗುಪ್ತೆ ಅವ್ರು ಏನ್ ಮಾಡಿದ್ರು, ಎಲ್ಲ ವಿನಯ್ ಇದು ಕರೆಕ್ಟ್ ಇದ್ದಿ, ಇದು ಆಗ್ಬೇಕು ಅಂತಂದ್ರೆ ಆಯ್ತು ಮತ್ತೆ ಮಾಡಮ್ ಅಂತೇಳಿ ಮಾಡಿದೆ. ಬಟ್ ಕ್ಲಿಯರ್ ಇದ್ದು ಹೇಳ್ಬೇಕಂತಂದ್ರೆ ನನಗೆ ಯಾವಾಗ ಬಿ ಇದ್ದು ಹೇಳ್ತೇನೆ, ಯಾಕಂದ್ರೆ ಸುಮ್ಮ ಮುಚ್ಚಿ ಹಿಂಗೆ ಮಾತಾಡಲ್ಲ. ನಮ್ಗೆ ಯಾವಾಗ ಏನ್ ಅನ್ಸುತ್ತೆ ಅಂತಂದ್ರೆ ಸಮಾಜ ಬಗ್ಗೆ ಆಕ್ಚುಲಿ ಇದು ಮಾಡೋಣ ಅಷ್ಟು ಆಗಿದ್ದಿಲ್ಲ, ಯಾವಾಗ ಬಿ ಆಗಿದ್ದಿಲ್ಲ. ನಾನು ಇದ್ದು ಹೇಳ್ಬೇಕಂದ್ರೆ ನಂಗೆ ಅಷ್ಟು ಇದು ಇದ್ದು ಅದ್ರ ಬಗ್ಗೆ ನಂಗೆ ಗೊತ್ತಿಲ್ಲ. ಯಾವ ಅದು ಮತ್ತೆ ನಮ್ಮ ತಂದೆಯ ಹೋರಾಟ ನೋಡ್ತಿದ್ದೆ ನಾನು ಎಲ್ಲ ಯಾವಾಗ ಬಿ ನೋಡ್ತಾ ಇದ್ದೆ. ಬಟ್ ನನಗೇನು ಅನಿಸ್ತು, ಆಮೇಲೆ ಬರ್ತಾ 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 ಒಂದೇ ಹಳ್ಳಿಗೆ ಹೋದೆ, ಎರಡು ಹಳ್ಳಿಗೆ ಹೋದೆ, ಮೂರು ಹಳ್ಳಿಗೆ ಹೋದ್ಮೇಲೆ ಗೊತ್ತಾಯ್ತು ಎಷ್ಟು ಕಳಕಳಿದಪ್ಪ, ಎಷ್ಟು ನಮ್ಮ ಮಂದಿ, ಎಷ್ಟು ಒಗ್ಗಟ್ಟದ. ಬಟ್ ಏನದಂದ್ರೆ ನಾವು ಕಮ್ಯುನಿಕೇಶನ್ ಗ್ಯಾಪ್ ಬಿಟ್ಟು ಅದು ಬಿಟ್ಟು ಬೇರೆ ಏನಿಲ್ಲ ಇದರಲ್ಲಿ. ನಾವು ಅವ್ರು ಬರ್ತಾರೆ, ನಾವು ಬರ್ತೀವಿ ಅಂತ ಇದು ಬಿಟ್ಟು ಬೇರೆ ಏನಿಲ್ಲ. ಅದಕ್ಕೆ ನಾವು ಏನ್ ಮಾಡಿದೀವಿ, ಈಗ ಪ್ರತಿ ತಿಂಗಳು ಒಂದು ಮೀಟಿಂಗ್ ಇಟ್ಕೋಬೇಕಂತ ಹೇಳಿ ನಾವು ಡಿಸೈಡ್ ಮಾಡಿದೀವಿ. ಈಗ ಜಿಲ್ಲಾಧ್ಯಕ್ಷ ರಾಜೇಶ್ ಗುತ್ತೇದಾರ್ ಆಗಿರ್ಬೋದು, ನಮ್ಮ ಅವ ಇನ್ನೊಂದು ಹೇಳ್ಬೇಕು ನಾ ಇದರಲ್ಲಿ ಮೇನ್ ಏನ್ ಹೇಳ್ಬೇಕಂತಂದ್ರೆ, ಈಗ ಸಮಿತಿ ಯಶಸ್ವಿ ಆಗ್ಲಕ್ ಕಾರಣನೂ ಹೇಳ್ಬೇಕಲ್ರಿ ನಾವು. ಏನ ಅಂತಂದ್ರೆ ನಮ್ಗೆ ನನ್ನ ಸಮಿತಿದರಂತ ಇದೇ ಇದ್ದಾರೆ, ಉಪಾಧ್ಯಕ್ಷರಾಗಿರ್ಬೋದು, ಕಾರ್ಯದರ್ಶಿ ಆಗಿರ್ಬೋದು, ಖಜಾಂಚಿಯವರು ಎಲ್ಲರೂ ಎಲ್ಲರೂ ಇದ್ದಾರೆ ಸಂಘಟನೆ ನಮ್ಮ ಹತ್ರ. ಅದು ಅಲ್ಲದೆ ಮಾಜಿ ಅಧ್ಯಕ್ಷರು ಯಾರು ಇದ್ರಲ್ಲ, ನಮ್ಮ ವಿನಯ್ ದತ್ತು ಗುತ್ತೇರವರು, ಅವ್ರು ಬೆನ್ನೆಲುಬಾಗಿ ನಿಂತಿದ್ರು ನನ್ನ ಸಂಘಟನೆ. ನಾ ಸ್ವಲ್ಪ ಲೇಜಿ ಪರ್ಸನ್, ಇಲ್ರಿ ಇನ್ನು ನೋಡಮ್ ತೋರಿ ಅಂತ ಅವ್ರು ಏ ನಡಿ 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 ಅಂತ ಅವ್ರು ನೋಡ್ಲಕ್ ಅವ್ರಿಗೆ ಹೆಸರು ಮತ್ತೆ ಚಿತ್ತಾಪುರ ತಾಲೂಕು ಹೆಸರು ಕೊಟ್ಟರು ಟೈಗರ್ ಅಂತ ಹೇಳಿ, ಅವ್ರು ಟೈಗರ್ ವಿನು ಅಂತ ಹೇಳಿ ಹೆಸರು ಕೊಟ್ಟರು. ಅಂದ್ರೆ ಅಷ್ಟೇ ಆಕ್ಟಿವ್ ಇದಾರೆ ಅವರು. ಅವರು ಮತ್ತೆ ಆನಂದ್ ಗುತ್ತೇವರಾಗಿರ್ಬೋದು, ನಮ್ಮ ಸಾಗರ್ ಗುತ್ತೇವರಾಗಿರ್ಬೋದು, ಸ್ವಲ್ಪ ನಾ ಹೆಸರಿಗೆ ನೆನಪು, ಯಾಕಂದ್ರೆ ಸ್ವಲ್ಪ ಇದು ಮಾಡತ್ತಿ. ಅದು ಅಲ್ಲದೆ ಮತ್ತೆ ನಮ್ಮ ಜಿಲ್ಲಾ ಅಧ್ಯಕ್ಷ ರಾಜೇಶ್ ಗುತ್ತೇದಾರ್ ಅವರು ನಮಗೆ ತುಂಬಾ ಸಹಕಾರ ಮಾಡಿದ್ರು, ಎಲ್ಲ ಇದ್ರಲ್ಲಿ ಎಲ್ಲ ಇದು ಮಾಡಿದ್ರು. ಅದು ಅಲ್ಲದೆ ನನಗೆ ಏನಂತಾರೆ, ಈ ವೇದಿಕೆಯಲ್ಲಿ ಇನ್ನೊಂದು ಹೇಳ್ತೀನಿ, ಇನ್ನೊಂದು ಮಾತು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ನಾನು ಸ್ವಲ್ಪ ವೆರೈಟೀಸ್ ಎಲ್ಲ ತಲೆಗಿದ್ದು ಎಲ್ಲ ಮಾಡಿದ್ವಿ, ಎಲ್ಲ ಸಕ್ಸಸ್ ಆಗಿದೆ. ಈ ವೇದಿಕೆಯಲ್ಲಿ ಇನ್ನೊಂದು ಏನ್ ಹೇಳ್ಬೇಕಂದ್ರೆ, ಮಾಮೂರು ಎಲ್ಲರೂ ಇದ್ದಾರೆ, ಅವ್ರ ನೇತೃತ್ವದಲ್ಲಿ ಏನ್ ಹೇಳ್ಬೇಕಂತೀನಂದ್ರೆ, ಮುಂದೆ ಬರೋ ನಾ ಊಟ ಮಾಡ್ತಿದ್ದೆ, ನಾ ವೈಫ್ ಏನಂದಳು, ಮಯೂರ್ ಏನಂದಳು, ಇಲ್ರಿ ನೀವು ದತ್ತು ಸ್ವೀಕಾರ ತೊಗೊಂಡ್ರಿ, ಎಲ್ಲ ಚಲೋ ತೊಗೊಂಡ್ರಿ ಅಂತಂದಳು. ನಾ ಅಂದೆ ಹೌದು ಚಲೋ ಮಾಡಿವಿ. ಇಲ್ರಿ ನನಗೊಂದಿದ್ದು ಏನ್ ಹೇಳು ಅಂತಂದ, ನೀವು ಇದು ಮಾಡ್ತೀರಲ್ರಿ, ಒಂದು ಸಾಮೂಹಿಕ ವಿವಾಹ ಮಾಡ್ರಿ ನಮ್ಮ ಸಮಾಜಕ್ಕೆ ಅಂತಂತಂದ್ರು. ನಾ ಅದಕ್ಕೆ ಈ ಮುಂದಿಂದ ಈಗ ಏನಂತೀರಿ ಸಮ್ಮರ್ ಬರತ್ತಲ್ಲ ರೀ, ಈಗೇನ ಮದುವೆ ಕಾಲಿನ ಸೀಸನ್ ಚಾಲು ಆಗ್ತದಲ್ರಿ, ಅವಾಗ ಎಲ್ಲರೂ ನಾವೆಲ್ಲರೂ ಸೇರಿ ಒಂದ್ ನಮ್ಮ ಬಡ ಯಾರು ಇರ್ತಾರ, ಯಾರು ಬಡತನ ಅಷ್ಟು ನಮ್ ಸಹಕಾರ ಯಾರು ಇರಲ್ಲ, ಅವ್ರಿಗೊಂದು ನಾವು ರಾಜೇಶ್ ಗುತ್ತದವರಿಗೆ ನಾವು ಎಲ್ಲರೂ ಒಂದು ಸಮಿತಿ ಎಲ್ಲ ಒಂದ್ ಸೇರಿ, ಏನ್ ಸಮಿತಿ ಇದೇ ತಂಡ ಏನಲ್ಲ, ಇದೇ ಟೀಮ್ ವಿನಯ್ ಗುತ್ತರ ಇದು ಸಾಗರ್ ಆಗಿರ್ಬೋದು, ಇದೇ ಟೀಮ್ ಇದೇ ತಂಡ ಎಲ್ಲ ಇಟ್ಕೊಂಡು ನಾವೊಂದು 25 ಮಂದಿಗೆ ನಾವು ಬಡವರನ್ನು ಸಾಮೂಹಿಕ ವಿವಾಹ ಮಾಡೋಣ ಅಂತೇಳಿ ನಾ ಒಂದು ಅದಕ್ಕೆ ಎಲ್ಲರೂ ಮತ್ತ ಜ್ಯೋತಿ ಬಾಬಿ ಅವರಿಗೆ ಮತ್ತ ಇವ್ರಿಗೆ ಅಂದಿದ್ರೇನ, ಜೈ ಬಿಡ್ತಾರ ಅಂತಂದ್ರೆ ಬಾಬಿ ನಾವು ಸಸ್ಪೆನ್ಸ್ ಹೇಳ್ತೀನಿ ನಿಮ್ಗೆ ಸ್ಟೇಜ್ ಮೇಲೆ ಅಂತಂದ್ರಿ. ಅವ್ರಿಗೆ ಸ್ವಲ್ಪ ಈ ಸಲ ಬಾಬಿ ಇದ್ರೆ ನೀವು ಖುಷಿ ಇದ್ರೆ ಅದು ಹೇಳ್ಬೇಕು ಅಷ್ಟೇ ನಮ್ಗೆ ಸಾಕ್ರಿ. ಅದಕ್ಕೆ ಇನ್ನೊಂದೇ ಅಂದ್ರಿ, ಇಲ್ಲ ನೀವು ಹೆಣ್ಮಕ್ಳಿಗೂ ಸಮಾನತೆ ಕೊಡ್ರಿ ಅಂತಂದ್ರು. ನಾ ಅಂದೆ, ಈ ಸಮಾನತೆ ಹೆಂಗ್ ಕೊಡ್ಬೇಕಪ್ಪ ಹೆಣ್ಮಕ್ಳಿಗೆ, ಗಂಡ್ಸ್ ಮಕ್ಳಿಗೆ ಜಾಸ್ತಿ ಅಂತಂದ್ರೆ ಲಗ್ನ ಮಾಡೋದು ಗಂಡ ಹೆಂಡತಿ ಇರ್ತಾರೆ, ಇಬ್ರು ಸಮಾನತೆ ಮಾಡಿ 25 ಮಂದಿ ಮಾಡ್ಬಿಟ್ಟಿರ ಅದಕ್ಕೆ ನಾವು. ಹಿಂಗಾಗಿ ಅದಕ್ಕೆ ನಾವ್ ಏನ್ ಕೇಳ್ತಾ ಇದೀವಿ ಅಂತ, ಇದೇ ಏನ್ ಪ್ರೀತಿ ನಂಗೆ ಏನ್ ತೋರಿಸಿರಿ, ಇದೇ ರೀತಿ ಒಂದ್ ಸಾಮೂಹಿಕ ಹೂವ ಅಂತ ಮೇಡಮ್ ರಾಜೇಶ್ ನಾವೆಲ್ಲರೂ ಇನ್ನು ಮಲಕಿಲ್ಲ. ಹಾ, ಹಂಗೆ ನಾಯಿಂದ ಚಾಲೂ ಮಾಡಮ್ರಿ. ಮತ್ತೆ ಇಷ್ಟೆಲ್ಲ ಹೇಳ್ಕೊತ ಒಂದ್ ಎರಡು ಮಾತು ಮುಗಿಸ್ತೇನ್ರಿ. ನಮಸ್ಕಾರ.
ಎಲ್ಲರಲ್ಲಿ ಭ್ರಾತೃತ್ವ ಮತ್ತು ಸಮಾನತೆಯ ಪರಿಕಲ್ಪನೆಯನ್ನು ಬಿತ್ತಿದ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಜೀವನ ಮತ್ತು ಹೋರಾಟ ಆದರ್ಶಪೂರ್ಣವಾದುದು. ಎಲ್ಲರಲ್ಲೂ ಮಾನವೀಯತೆಯ ಸದಾಶಯ ಬೆಳೆಸುವಲ್ಲಿ ಗುರುವಿನ ಪಾತ್ರ ಮಹತ್ವದ್ದು. 1856ರಲ್ಲಿ ತಿರುವನಂತಪುರದ ಚಂಬಲಾಂಚಿ ಎಂಬ ಹಳ್ಳಿಯಲ್ಲಿ ಕೆಳವರ್ಗದ ಮಧ್ಯಮ ಕುಟುಂಬದ ಈಳವ ಜಾತಿಯಲ್ಲಿ ವಯ್ಯಲ್ ವರಂ ಮನೆಯಲ್ಲಿ ಮಾದನ್ ಆಶನ್ ಮತ್ತು ಕುಟ್ಟಿಯನ್ನು ಎಂಬ ದಂಪತಿಗಳು ನಾಲ್ಕನೆಯ ಮಗನಾಗಿ ಜನಿಸಿದರು. ತಂದೆ ಜ್ಯೋತಿಷ್ಯವನ್ನು ಬಲ್ಲ ಆಯುರ್ವೇದ ಪಂಡಿತರಾಗಿದ್ದರು. ಕೆಲವು ಕಾಲ ಶಾಲೆಯಲ್ಲಿ ಉಪಾಧ್ಯಾಯರಾಗಿದ್ದರಿಂದ ಅವರನ್ನು ಆಶನ್ ಗುರು ಎಂದು ಕರೆಯುತ್ತಿದ್ದರು. ಬಾಲ್ಯದಲ್ಲಿ ಅವರನ್ನು ನಾಣು ಎಂದು ಕರೆಯುತ್ತಿದ್ದರು. ಕೃಷ್ಣ ವೈದ್ಯರು ಮತ್ತು ರಾಮನ್ ವೈದ್ಯರವರ ಮಾರ್ಗದರ್ಶನದಲ್ಲಿ ರಾಮಾಯಣ, ಮಹಾಭಾರತ, ಭಾಗವತ ಗ್ರಂಥಗಳ ಅಧ್ಯಯನ ನಡೆಸಿದರು. ನಾಟಿ ಔಷಧಿ ತಯಾರು ಮಾಡುವುದನ್ನು ಕಲಿತು ವೈದ್ಯಕೀಯ ವೃತ್ತಿಯಲ್ಲಿಯೂ ಪ್ರಾವೀಣ್ಯತೆಯನ್ನು ಪಡೆದಿದ್ದರು. ಸಂಸ್ಕೃತ, ತಮಿಳು, ಮಲಯಾಳಂ ಭಾಷಾ ಜ್ಞಾನವನ್ನು ಗಳಿಸಿ ವಾರಣಹಳ್ಳಿಯಲ್ಲಿ ರಾಮನ್ ಪಿಳ್ಳೆ ಆಶಾನ್ ಅವರ ಶಿಷ್ಯತ್ವ ಸ್ವೀಕರಿಸಿ ಹೆಚ್ಚಿನ ಪಾಂಡಿತ್ಯವನ್ನು ಗಳಿಸಿದರು. ಅಲ್ಲಿ ಅವರು ವಿದ್ಯಾರ್ಥಿಗಳೆಲ್ಲರ ಚಟ್ಟಂಬಿ ಮುಂದಾಳವಾಗಿ ಗುರುತಿಸಲ್ಪಟ್ಟರು. ನಂತರ ಆಧ್ಯಾತ್ಮಿಕ ವೃತ್ತಿಗೆ ಕೈಕೊಂಡು ನಾರಾಯಣ ಗುರುಗಳು ನಾಣು ಆಶಾನ್ ಎಂದು ಚಿರಪರಿಚಿತರಾದರು. ಅವರ ತಂದೆ ಮತ್ತು ತಾಯಿ ತೀರಿ ಹೋದ ನಂತರ ಅವರು ಹೆಚ್ಚು ಆಧ್ಯಾತ್ಮಿಕ ಚಿಂತನೆ ಕಡೆಗೆ ಹೆಚ್ಚು ಒಲವು ತೋರಿದ್ದರು. ಅಧ್ಯಾಪಕ ವೃತ್ತಿಯ ಜೊತೆಗೆ ವೇದಾಂತ, ಉಪನಿಷತ್ತುಗಳು ಹಾಗೂ ಇತರ ಧರ್ಮಗ್ರಂಥಗಳಾದ ಕುರಾನ್, ಬೈಬಲ್ಗಳು ದೀರ್ಘ.